ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ವಿದ್ಯಾರ್ಥಿ ಶಿಬಿರ. ಚಳ್ಳಕೆರೆ ನಗರದ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ವಿಶೇಷ ವಿವೇಕ ವ್ಯವಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಭಾಗವಾಗಿ ಮಕ್ಕಳಿಗೆ ಭಜನೆ, ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿ ಮುತ್ತುಗಳ ಪಠಣ ಹಾಗೂ ರಸಪ್ರಶ್ನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿಬಿರದ ದಿವ್ಯ ಸಾನ್ನಿಧ್ಯವನ್ನು ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸ್ವಯಂ ಸೇವಕ ಸದ ಸಂತೋಷ್ ಕುಮಾರ್ ಅಗಸ್ತ್ಯ, ಡಾಕ್ಟರ್ ಭೂಮಿಕಾ, ಯತೀಶ್ ಸುದ್ದ ಸಿದ್ದಾಪುರ್, ಜಿ ಯಶೋಧಾ ಪ್ರಕಾಶ್, ಬಸವರಾಜ್, ವಿದ್ಯಾರ್ಥಿಗಳಾದ ಹರ್ಷಿತಾ, ಪ್ರತೀಕ್ಷಾ, ಲಕ್ಷ್ಮಿ, ಯಶಸ್ವಿ, ಧ್ರುವನಾರಾಯಣ್, ನಿಖಿಲೇಶ್ ಯಾದವ್, ದೈವಿಕ ಯಶಸ್ಸು, ಧವನ್, ವಿವಿಕ್ತ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಪ್ರಾಣಿ ಪಕ್ಷಿಗಳಿಗೂ, ಕ್ರಿಮಿಕೀಟಗಳಿಗೂ, ಗಿಡ ಮರ ಬಳ್ಳಿಗಳಿಗೂ, ಎಲ್ಲರಿಗೂ ಸುಖವನ್ನು ಕೊಡು, ಶಾಂತಿಯನ್ನು ಕೊಡು, ನೆಮ್ಮದಿಯನ್ನು ಕೊಡು. ಹೇ ಭಗವಂತ, ನಾನು ನಿನ್ನ ಅಜ್ಞಾನಿ ಶಿಶು. ನನ್ನನ್ನು ನಿನ್ನ ತೋಳಿನಲ್ಲಿ ಎತ್ತಿಕೊಂಡು ಸರಿಯಾದ ಮಾರ್ಗದಲ್ಲಿ ನಡೆಸು. ಹೇ ಭಗವಂತ, ಪ್ರತಿದಿನ ನಾನು ನಿನ್ನ ಪ್ರಾರ್ಥನೆಯನ್ನು ಮಾಡುವಂತಹ ಅವಕಾಶಗಳು, ಶ್ರದ್ಧೆ ಭಕ್ತಿಯನ್ನು ಕೊಡು.
ಸದಾಶಿವ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಸದಾಶಿವ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಸದಾಶಿವ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಸದಾಶಿವ ಪಾರ್ವತಿ ರಮಣ ಸದಾ ಶಿವ, ಪಾರ್ವತಿ ರಮಣ ಸದಾ ಶಿವ, ಪಾರ್ವತಿ ರಮಣ ಸದಾ ಶಿವ, ಪಾರ್ವತಿ ರಮಣ ಸದಾ ಶಿವ. ಮೂರು ಸ್ಪೀಡು. ಫಸ್ಟಿಗೆ ಪನ್ನಾಗ.
ಶ್ರೀಭಗವಾನುವಾಚ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ ಭಾಷಸೆ. ಗತಾಸೂನ ಗತಾಸೂಂಶ ನಾನುಶೋಚಂತಿ ಪಂಡಿತಾಃ. ನ ತ್ವೇಹಾಹಂ ಜಾತು ನಾಸಂ ನ ತ್ವನ್ನೇಮೇ ಜನಾಧಿಪಾಃ. ನ ಚೈವ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ದೇಹಿನೋऽಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಂತರಪ್ರಾಪ್ತೆ ಧೀರಸ್ತನ್ನ ಮುಹ್ಯತೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣಸುಖದುಃಖದಾಃ. ಆಗಮಾಪಾಯಿನೋ ನಿತ್ಯಾಃ ಸಂಸಿದ್ಧಿಷ್ವಸ್ವ ಭಾರತ. ಯಂ ಹಿ ನ ವ್ಯಥಯಂತೆ ತೇ ಪುರುಷಂ ಪುರುಷರ್ಷಭ.
ಸಮದುಃಖಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ. ಉಭಯೋರಪಿ ದೃಷ್ಟೋತ್ಥ ಸ್ವನಯೋಸ್ತತ್ವದರ್ಶಿಭಿಃ. ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ. ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಅನ್ನವಂತ ಇಮೇ ದೇಹಾ ನಿತ್ಯಸ್ಯೋಕ್ತಶರೀರಿಣಃ. ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಯ ಏನಂ ವೇತ್ತಿ ಹಂತಾರೈ ಯಶ್ಚೈನಂ ಮನ್ಯತೆ ಹತಂ. ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಅಜೋऽಯಂ ಶಾಶ್ವತೋऽಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ವೇದಾನ್ಯಾಶಿನಂ ನಿತ್ಯೈ ಯ ಏನಮಜಮವ್ಯಯಂ. ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿ ಕಂ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಜೀರ್ಣಾನಿ ನರೋಪರಾಣಿ. ತಥಾ ಶರೀರಾಣಿ ವಿಹಾಯ ನೂನಂ ಅನ್ಯಾನಿ ಸಂಯಾತಿ ನವಾನಿ ದೇವಿ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ನ ಚೈನಂ ಕ್ಲೇಶಯತ್ಯಾಪೋ ನ ಶೋಷಯತಿ ಮಾನವಸ್ಥಾಣೋ ಅಚಲೋऽಯಂ ಸನಾತನಃ. ಅವ್ಯಯೋऽಯಮಶೋಕೋऽಯಂ ಅಜೋऽಯಂ. ರಾಮ ವನವಾಸಕ್ಕೆ ಹೋಗಿರ್ತಾನೆ. ಅವಾಗ ಕಾಡಲ್ಲಿ ಅಲ್ಲಿ ಮನೆ ಕಟ್ಕೊಂಡಿರ್ತಾರೆ. ಅಲ್ಲಿ ಲಕ್ಷ್ಮಣ, ರಾಮ ಅಲ್ಲಿ ಸೀತೆ ಒಂದು ಸುಂದರವಾದ ಇದು ಚಿನ್ನದ ಜಿಂಕೆ ನೋಡ್ತಾಳೆ. ಅದಕ್ಕೆ ಲಕ್ಷ್ಮಣ ಅದನ್ನ ಹಿಡಿಯಕ್ಕಂತ ರೇಖೆ ಹಾಕಿ ಹೋಗಿರ್ತಾನೆ. ರಾವಣ ಭಿಕ್ಷುಕನ ರೂಪದಲ್ಲಿ ಬಂದು ಸೀತೆನ ಅಪಹರಣ ಮಾಡ್ಕೊಂಡು ಹೋಗಿರ್ತಾನೆ. ಈ ಸಮಯದಲ್ಲಿ ರಾಮ ಲಂಕೆಗೆ ಸೀತೆನ ಕರ್ಕೊಂಬರಕ್ಕೆ ಹೋಗ್ಬೇಕು ಅಂತ ಎಲ್ಲರೂ ಸೇತುವೆ ಕಟ್ ಕಟ್ಟ ಯಾರು ಸೀತೆ ಇದ್ದಾಳೆ ಅಂತ ನೋಡೋರಿಲ್ಲಲ್ಲ ಅಂತ ಸೇತುವೆ ಕಟ್ಟಬೇಕು ಅಂತ ಕಲ್ಲುಗಳನ್ನ ನದಿನಲ್ಲಿ ಜೈ ಶ್ರೀರಾಮ್ ಅಂತ ಅಂದು ಹಾಕ್ತಾರೆ.
ಅಂದು ಅಂದಿ ಅನ್ಬಾರ್ದು, ಅಂದು ಹಾಕ್ತಾರೆ.
ಹ್ಞೂ ಅಂದು ಹಾಕ್ತಾರೆ.
ಹಾಂ ಹಾಂ
ಹ್ಞೂ ಅವಾಗ ರಾಮ ನೋಡ್ತಾನೆ, ಯಾಕೆ ಇವರೆಲ್ಲರೂ ನನ್ನ ಹೆಸರು ಹೇಳಿ ಹಾಕ್ತಿದ್ದಾರೆ, ಇದ್ರಾಗ ಏನು ಪವರ್ ಇದೆ ಅಂತ ರಾಮ ಹೇಳ್ತಾನೆ. ಅನ್ಕೊಂಡ್ ಅಂದ್ಕೊಂಡು ಅವನು ಅಂದ್ಕೊಂಡು ಅವನು ಒಂದು ಕಲ್ಲನ್ನ ತಗೊಂಡೋಗಿ ಸೊ ಏನು ಹೆಸ್ರು, ಅವನ ಹೆಸರು ನಾನೇ ರಾಮ ಅಲ್ಲ ಅಂತ ಸುಮ್ಮನೆ ಹಾಕ್ತಾನೆ.
ಅಂದ್ಕೊಂಡು. ಹಾಂ.
ಅವಾಗ ಅದು ಮುಳುಗೋಗ್ಬಿಡುತ್ತೆ, ತೇಲಲ್ಲ. ಅದಕ್ಕೆ ಆ ಆಂಜನೇಯ ಹನುಮಂತ ದೂರದಿಂದ ಕುತ್ಕೊಂಡು ನೋಡ್ತಿರ್ತಾನೆ. ಆಮೇಲೆ ರಾಮ ಹೇಳ್ತಾನೆ, ನೀನು ನನ್ನ ಕಲ್ಲು ಹಾಕಿದ್ದು ನೋಡ್ದ ಅಂತ. ಅದಕ್ಕೆ ಹನುಮಂತ ಹೇಳ್ತಾನೆ, ಆ ನಿಮಕ್ಕಿಂತ ನಿಮ್ಮ ನಾಮಸ್ಮರಣೆ, ನಿಮ್ಮ ಹೆಸರಲ್ಲಿ ಜಾಸ್ತಿ ಶಕ್ತಿ ಇದೆ, ಅದಕ್ಕೆ ಕಲ್ಲುಗಳು ತೇಲ್ತಿದಾವೆ ಅಂತ ಹನುಮಂತ ಹೇಳ್ತಾನೆ. ಇದ್ರ ಮಾರಲ್ ಏನಂದ್ರೆ, ದೇವರಿಗಿನ್ನ ದೇವರ ನಾಮಸ್ಮರಣೆಯಲ್ಲಿ ಬಹಳ ಶಕ್ತಿ ಇದೆ.
ಭಯವೇನು ಗುರುವೇ, ಭಯವೇನು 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 ಗುರುವೇ, ಭಯವೇನು ಭಯವೇ.